ದೇವಲೋಕದಿಂದ ಅಪ್ಸರೆ ಧರೆಗೆ ಇಳಿದು ಬಂದಂಗ.
ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತೆ.
ಬೆಳಗ್ಗೆನೇ ಪೂಜೆ ಮುಗಿಸಿದ್ವು. ಹಾಗೆ ಸ್ವಲ್ಪ ತರಕಾರಿ ತಂದು ಜೋಡಿಸ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಿದ್ವು. ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK life style. Hope ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಮ್ಮ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿದ್ವು. ಅಮ್ಮ ಪೂಜೆ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡೋಂಗಿಲ್ಲ. ಹಾಗೆ ಅಮ್ಮ ದೇವ್ರ ಮನೆಯಲ್ಲಿ ಏನೇನೆಲ್ಲ ಇಟ್ಟಿದ್ದಾವೆ, ದೇವ್ರ ಮನೆಯಲ್ಲಿ ಗೋಮತಿ ಚಕ್ರ, ಹಾಗೆ ಲಕ್ಷ್ಮೀ ಕವಡೆ, ಆಮೇಲೆ ಗುಳ್ಗಂಜಿ, ಶಂಕು, ಕಮಲದ ಬೀಜ ಇದೆಲ್ಲ ಇಟ್ಟಿದ್ದಾವೆ. ಕೆಲವೊಂದು ಗೊತ್ತು ನನಗೆ, ಕೆಲವೊಂದು ಗೊತ್ತಿಲ್ಲ. ಪ್ರತಿಯೊಂದನ್ನು ಕೂಡ ಈ ಥರ ಜೋಡಿಸ್ಕೊಂಡಿದ್ದಾವೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿದ್ದಾಗಿರ್ಬೋದು. ಹಾಗೆ ಬೆಳಗ್ಗೆನೇ ಫ್ರೆಶ್ ಆಗಿ ನಮ್ಮ ಅಣ್ಣಯ್ಯ ಅವರ ತಮ್ಮ RMCಯಿಂದ ತರಕಾರಿ ಎಲ್ಲ ತಂದುಕೊಟ್ಟಿದ್ರು. ತುಂಬ ಚೆನ್ನಾಗಿತ್ತು ತರಕಾರಿ ಎಲ್ಲ. ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ನೋಡಿ, ಈ ಥರ ಎಲ್ಲ ಜೋಡಿಸಿದ್ದಾನೆ ನನ್ನ ತಮ್ಮ. ಈ ಥರ ಜೋಡಿಸಿರೋದು. ಇದನ್ನೆಲ್ಲ ಸೇವ್ ಮಾಡಿಕೊಂಡು ಡೈಲಿ ವೆರೈಟಿ ವೆರೈಟಿಯಾಗಿ ಮಾಡ್ಕೊ ತಿನ್ನಬೇಕು. ನಾನು ಅಮ್ಮಂಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಅಮ್ಮ ನೀನು ಪೂಜೆ ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ, ನೆಮ್ಮದಿ ದೇವ್ರ ಮನೆ ನೋಡೋಕ್ಕೆ ಅಂತ. ಪ್ರೆಸೆಂಟ್ ಈಗಲೂ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದೆ ಅಲ್ವಾ ದೇವ್ರ ಮನೆ. ನನಗೆ ಅಷ್ಟು ನೀಟಾಗಿ ಪೂಜೆ ಮಾಡೋಕ್ಕೆ ಬರಲ್ಲ. ಫೈನಲಿ ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆಗೆ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ದೇವ್ರೆ ಎಲ್ರಿಗೂ ಒಳ್ಳೇದು ಮಾಡು, ಆ್ಯಂಡ್ ಮೊದಲು ನನ್ನ ಮಗಳಿಗೆ ಒಳ್ಳೇದು ಮಾಡು ಅಂತ ಹೇಳಿ ಕೇಳ್ಕೊತಾ, ಆ್ಯಂಡ್ ಪೂಜೆ ಮಾಡಬೇಕಾದ್ರೆ ಯಾವಾಗ್ಲೂ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡೇ ಪೂಜೆ ಮಾಡಬೇಕಂತೆ. ಬರೀ ಹಣೆಯಲ್ಲಿ ಖಾಲಿ ಹಣೆಯಲ್ಲಿ ಪೂಜೆ ಮಾಡಬಾರ್ದಂತೆ. ಸೊ ನಾನು ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ ದೇವರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡೆ. ಒಂದು ವಿಷಯ ಏನು ಗೊತ್ತಾ, ನನಗೆ ಗಂಟೆ ನೀಟಾಗಿ ಹೊಡಿಯೋಕ್ಕೆ ಬರಲ್ಲ. ಹಾಗಾಗಿ ನಾನು ಪೂಜೆ ಮಾಡಬೇಕಾದ್ರೆ ಜಾಸ್ತಿ ಗಂಟೆ ಬಾರಿಸಲ್ಲ. ರೈಟ್ ಸೈಡ್ ಗಂಟೆ ಚೆನ್ನಾಗಿ ಬಾರಿಸ್ತೀನಿ, ಬಟ್ ಲೆಫ್ಟ್ ಸೈಡಲ್ಲಿ ಗಂಟೆ ನೀಟಾಗಿ ಗಂಟೆ ಹೊಡಿಯೋಕ್ಕೆ ಬರೋದಿಲ್ಲ. ಹಾಗಾಗಿ ಆ್ಯಂಡ್ ದೇವ್ರಿಗೆ ಎಲ್ಲ ನಮಸ್ಕಾರ ಎಲ್ಲ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ನಾನು ಇವತ್ತು ಮನೆಯಲ್ಲಿ ಏನಾದರೂ ಮಾಡೋಣ ಟೈಮ್ ಪಾಸ್ಗೆ ಅಂತ ಹೇಳಿಬಿಟ್ಟು,
ಇದು ಬಂದ್ಬಿಟ್ಟು ಬ್ಯಾಗ್ ಬರುತ್ತಲ್ಲ, ಬಟ್ಟೆ ಬ್ಯಾಗು, ಆ ಥರ ಬ್ಯಾಗು ಮತ್ತು green colour bag, white colour, ಇದನ್ನು ಲೈಕ್ ಸೇವಂತಿಗೆ ಹೂ ಥರ ಕಾಣಿಸ್ಲಿ ಅಂತ ಹೇಳಿಬಿಟ್ಟು ಮನೆಯಲ್ಲೇ ನಾನೇ ಟ್ರೈ ಮಾಡಿದ್ದೀನಿ. ಹೇಗೆ ಕಾಣಿಸುತ್ತೆ ನೋಡಬೇಕು. ನಮ್ಮ ಅಜ್ಜಿ ಫೋಟೋಗೆ ಹಾಕ್ಬೇಕೀಗ.
ಸ್ವಲ್ಪ ಜಾಸ್ತಿ ಇದ್ದೀನಿ ಅಂದರೆ ಕಾಮಿಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಕುಳ್ಳ ಇರೋದ್ರಿಂದ ಚೇವೆಲ್ಲ ಹಾಕ್ಕೊಂಡು ಅಜ್ಜಿ ಫೋಟೋಗೆ ಹೂ ಹಾಕಿದೆ. ನಮ್ಮ ಅಜ್ಜಿನ ನಾವು ತುಂಬ ಮಿಸ್ ಮಾಡ್ಕೋತೀವಿ. ಮಿಸ್ you ಅಜ್ಜಿ. ಇದ್ದಾಗ ಕೋಪ ಮಾಡ್ಕೋತಾ ಇದ್ದೆ, ಸಾರಿ, ಮಿಸ್ you lot. S, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. Don't forget to subscribe the channel and click a bell button for more videos. See you next video.